ನಮಸ್ಕಾರ. ಕುತುಬುದ್ದೀನ್ ಕಾಜಿ. ಇವತ್ತ ಬಾಗಲಕೋಟೆ ರೈಲು ನಿಲ್ದಾಣದ ಉದ್ಘಾಟನೆಗಾಗಿ ಮಾನ್ಯ ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರು ಬಾಗಲಕೋಟೆ ನಗರಕ್ಕೆ ಆಗಮಿಸಿದ್ದರು. ಹೋರಾಟ ಸಮಿತಿಯ ಪದಾಧಿಕಾರಿಗಳ ಒಂದು ತಂಡವನ್ನು ಕರೆದುಕೊಂಡು ನಾನು ರೈಲು ನಿಲ್ದಾಣದಲ್ಲಿ ಮಾನ್ಯ ಸಚಿವರನ್ನು ಭೇಟಿಯಾಗಿ ಲೋಕಾಪುರ್ ಧಾರವಾಡ ಸೌದತ್ತಿ ಯಲ್ಲಮ್ಮ ರಾಮದುರ್ಗ್ ರೈಲ್ವೆ ಮಾರ್ಗದ ಎಲ್ಲ ವಿವರವನ್ನು ನೀಡಿದ್ದೇನೆ. ಮಾನ್ಯರೇ, ಮಾನ್ಯ ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಕೆಲವು ದಿನಗಳ ಹಿಂದೆ ರೈಲ್ವೆ ಸಚಿವರನ್ನು ಭೇಟಿಯಾಗಿ ಆ ಯೋಜನೆ ಅನುಷ್ಠಾನದ ಮಹತ್ವತೆಯನ್ನು ತಿಳಿಸಿದ ಪ್ರತಿಫಲವಾಗಿ ಕೇಂದ್ರ ರೈಲ್ವೆ ಇಲಾಖೆಯಿಂದ ಹುಬ್ಬಳ್ಳಿ ವಲಯಕ್ಕೆ ಒಂದು ಮರುಪರಿಶೀಲನೆ ಮಾಡಿ ಅಂತೇಳಿ ಪತ್ರ ಕೊಟ್ಟಿದ್ದು ಮಾನ್ಯ ಸಚಿವರಿಗೆ ಕೊಡಲಾಗಿದೆ. ಅದರಂತೆ ರಾಜ್ಯ ಸರ್ಕಾರ ಯೋಜನೆ ಅನುಷ್ಠಾನಗೊಂಡರೆ ಯಲ್ಲಮ್ಮನ ರೈಲು ಮಾರ್ಗಕ್ಕೆ ಭೂಮಿ ಕೊಡುವುದಾಗಿ ಕೈರಾಡ ಒಪ್ಪಂದಕ್ಕೆ ಬರೆದಂಥ ಪತ್ರವನ್ನು ಕೂಡ ಮಾನ್ಯ ಸಚಿವರಿಗೆ ಒದಗಿಸಲಾಗಿದೆ. ಅದರಂತೆ ಮಾನ್ಯ ಸಚಿವರನ್ನು ನಾವು ಆ ಯೋಜನೆಯ ಅಗತ್ಯ ಇರುವಂಥ ಸರ್ವೆಗಳ ವಿವರವನ್ನು ಕೂಡ ನೀಡಿದ್ದೇವೆ. ಟ್ರಾಫಿಕ್ ಸರ್ವೆ ಅಂದರೆ ಜನದಟ್ಟಣೆಗೆ ಸೌದತ್ತಿ ಯಲ್ಲಮ್ಮನಿಗೆ ಬರುವಂಥ ಭಕ್ತರು, ಗೊಡಚಿ ಈರಣ್ಣ ದೇವಸ್ಥಾನಕ್ಕೆ ಬರುವಂಥ ಭಕ್ತರು, ಶಬರಿ ಕೊಳ್ಳಕ್ಕೆ ಬರುವಂಥ ಶಬರಿ ಭಕ್ತರು, ಅದರಂತೆ ಸಿರಸಂಗಿ ಕಾಳಮ್ಮನ ದೇವಸ್ಥಾನಕ್ಕೆ ಬರುವಂಥ ಭಕ್ತರ ಒಂದು ವಿವರವನ್ನು ಅಂಕಿ ಸಂಕೇತವಾಗಿ ಮಾನ್ಯ ಸಚಿವರಿಗೆ ನೀಡಲಾಗಿದೆ. ಅದರಂತೆ ಕಮರ್ಷಿಯಲ್ ಸರ್ವೆ ಕಮರ್ಷಿಯಲ್ ಸರ್ವೆ ಒಳಗೆ ಹದಿನಾಲ್ಕು ಶುಗರ್ ಫ್ಯಾಕ್ಟ್ರಿ ಮತ್ತು ಏಳು ಸಿಮೆಂಟ್ ಫ್ಯಾಕ್ಟ್ರಿಗಳು ಒಳಪಡ್ತಾವೆ. ಲೋಕಾಪುರ ಅಕ್ಕಪಕ್ಕದೊಳಗೆ ಸರ್ಕಾರಕ್ಕೆ ಅಗತ್ಯ ಇರುವಂಥ ಎಂಟು ಪಾಯಿಂಟ್ ಸಿಕ್ಸ್ ರಿಟರ್ನ್ಸ್ ಅಂದ್ರೆ ಲಾಭ ಬರಬೇಕು. ಆದರೆ ಈ ಯೋಜನೆಯಿಂದ ಸರ್ಕಾರಕ್ಕೆ ಮೂವತ್ತ ಎರಡು ಪರ್ಸೆಂಟ್ ಲಾಭ ಬರುವ ಅಂಕಿ ಸಂಖ್ಯೆಗಳ ಕೂಡ ಮಾನ್ಯ ಸಚಿವರಿಗೆ ಸಚಿವರಿಗೆ ಒದಗಿಸಲಾಗಿದೆ.
ಆ ಸಚಿವರ ಜೊತೆ ಹುಬ್ಬಳ್ಳಿ ನೈಋತ್ಯ ರೈಲ್ವೆಯ ಉನ್ನತ ಮಟ್ಟದ ಎಲ್ಲ ಅಧಿಕಾರಿಗಳ ಕೂಡ ಇದ್ದರು. ಅವ್ರಿಗೂ ಕೂಡ ಈ ಒಂದು ವಿವರಣೆಯನ್ನು ನೀಡಲಾಗಿದೆ. ಮಾನ್ಯ ಸಚಿವರು ಎಲ್ಲಮ್ಮನ ಭಕ್ತರಿಗೆ ಅನುಕೂಲ ಆಗುವ ದೃಷ್ಟಿಯಲ್ಲಿ ನಾವು ಒಂದು ಸೂಕ್ತ ತೀರ್ಮಾನ ತಗೋತೀವಿ, ಒಂದು ಕ್ರಮ ತಗೋತೀವಿ ಈ ಯೋಜನೆ ಅನುಷ್ಠಾನಕ್ಕೆ ತರುವಲ್ಲಿ ಅಂಥೇಳಿ ನಮ್ಮ ಹೋರಾಟ ಸಮಿತಿಯ ನಿಯೋಗಕ್ಕೆ ಸ್ಪಷ್ಟವಾದ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದರಂತೆ ಮುಂಬರುವ ದಿನಗಳಲ್ಲಿ ನಾವು ಮಾನ್ಯ ಜನರಲ್ ಮ್ಯಾನೇಜರ್ ನೈಋತ್ಯ ರೈಲ್ವೆ ಹುಬ್ಬಳ್ಳಿ ಅವರನ್ನು ಕೂಡ ಭೇಟಿಯಾಗಿ ಮರು ಸಮೀಕ್ಷೆಯ ವರದಿ ಏನು ಕೇಂದ್ರ ರೈಲ್ವೆ ವಲಯ ಕೇಳೈತಿ, ಅದರ ಬಗ್ಗೆ ಆ ವರದಿ ಯಾವ ಪ್ರಕಾರ ಕೊಡಬೇಕು ಅಂಥೇಳಿ ಮಾನ್ಯ ನೈಋತ್ಯ ರೈಲ್ವೆ ಮಹಾವ್ಯವಸ್ಥಾಪಕರಿಗೆ ಒಂದು ಸಲಹೆಯನ್ನು, ಒಂದು ಅಂಕಿ ಅಂಶಗಳನ್ನು ಒದಗಿಸ್ತೀವಿ. ಮತ್ತು ಸಾರ್ವಜನಿಕರು ಈ ಹೋರಾಟಕ್ಕೆ ಯಾವತ್ತೂ ಯಾವ ರೀತಿ ಮೊದಲ ಬೆಂಬಲ ಕೊಟ್ಟಿರಿ, ಮುಂದಾದರೂ ಹೆಚ್ಚಿನ ಒಂದು ಬೆಂಬಲವನ್ನು ನೀಡಬೇಕು ಮತ್ತು ತನ್ನ ಮನದಿಂದ ಸಹಾಯ ಮಾಡಬೇಕಂತೇಳಿ ನಾನು ಸೌದತ್ತಿ, ಸಿರಸಂಗಿ ಮತ್ತು ಸೋರೆಬಾನ್, ರಾಮದುರ್ಗ್ ನಗರಗಳ ಜನತೆಗೆ ನಾ ಕೇಳ್ಕೊತೀನಿ. ಮತ್ತು ನಾವು ಹೋರಾಟಕ್ಕೆ ಹಿಂಜರಿಯಂಗಿಲ್ಲ. ಈ ಯೋಜನೆ ಅನುಷ್ಠಾನಕ್ಕೆ ಬರುವವರೆಗೂ ನಿರಂತರ ಹೋರಾಟ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ನಮ್ಮ ಲೋಕಾಪುರ್ ಟು ಧಾರವಾಡ ಮಧ್ಯೆ ಬರುವಂಥ ಎಲ್ಲ ನಗರಗಳ ಸಾರ್ವಜನಿಕರಿಗೆ ನಾನು ಒಂದು ಭರವಸೆಯನ್ನು ಕೊಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ. ನಮಸ್ಕಾರ.